Hello ಸ್ನೇಹಿತರೆ, ಎಲ್ಲರಿಗೂ ಮತ್ತೊಂದು ವಿಡಿಯೋಗೆ ಸ್ವಾಗತ. ಏಳನೇ ದಿನ ಭೀಮಾ ಹಾಗೂ ಕೃಷ್ಣಂ ಪ್ರಣಯ ಸಖಿ ಕಲೆಕ್ಷನ್ ಎಷ್ಟು ಎಂಬುದನ್ನು ಇವತ್ತಿನ ವಿಡಿಯೋದಲ್ಲಿ ತಿಳಿಯೋಣ. ಕೃಷ್ಣ ಪ್ರಣಯಂ ಸಖಿ golden star Ganesh ಭರ್ಜರಿ ಸಕ್ಸಸ್ ಕೊಟ್ಟಿದೆ. ಇಂಥದ್ದೊಂದು ಸಕ್ಸಸ್ಗಾಗಿ ಗಣೇಶ್ ಎದುರು ನೋಡುತ್ತಿದ್ದರು. ಕೇವಲ ಹಾಡುಗಳನ್ನು ಮುಂದಿಟ್ಟುಕೊಂಡು ಸಿನಿಮಾವನ್ನು ಪ್ರಚಾರ ಮಾಡಲಾಗಿತ್ತು. ಕೊನೆಗೂ ಆ ಚಿತ್ರತಂಡಕ್ಕಾಗಿ ವರ್ಕೌಟ್ ಆಗಿದೆ. ಇದು ಕೌಟುಂಬಿಕ ಸಿನಿಮಾ, ಆದ್ದರಿಂದ ಜನರು ಇಷ್ಟಪಟ್ಟು ಸಿನಿಮಾ ನೋಡುತ್ತಿದ್ದಾರೆ. ಗಣೇಶ್ ಸಿನಿಮಾ ಕನ್ನಡ ಚಿತ್ರರಂಗಕ್ಕೆ ಹೊಸ ಹುರುಪು ಕೊಟ್ಟರೂ 2 ವಾರ ಬ್ಯಾಕ್ ಟು ಬ್ಯಾಕ್ 2 ಸಿನಿಮಾಗಳು ಹಿಟ್ ಲಿಸ್ಟ್ ಸೇರಿವೆ. ಹೀಗಾಗಿ ಸೋಲಿನ ಸುಳಿ ಸಿಲುಕಿ ಒದ್ದಾಡುತ್ತಿದ್ದ ಕನ್ನಡ ಚಿತ್ರರಂಗಕ್ಕೆ ಮರುಭೂಮಿಯಲ್ಲಿ ನೀರು ಸಿಕ್ಕಂತೆ ಆಗಿದೆ. ಆದರೆ ಕೃಷ್ಣಂ ಪ್ರಣಯ ಸಖಿ ವೀಕೆಂಡ್ನಲ್ಲಿ ಕೊಂಚ ಮಟ್ಟಿಗೆ ಬಾಕ್ಸ್ ಆಫೀಸ್ನಲ್ಲಿ ಇಳಿಕೆ ಕಂಡಿದೆ. 5, 6 ಹಾಗೂ 7ನೇ ದಿನ ನಿರಂತರವಾಗಿ ಬಾಕ್ಸ್ ಆಫೀಸ್ ಕಲೆಕ್ಷನ್ ಇಳಿಮುಖವಾಗಿದೆ. ಆದರೆ ಎರಡನೇ ವೀಕೆಂಡ್ನಲ್ಲಿ ಮತ್ತೆ ಸಿನಿಮಾ ಗಳಿಕೆ ಹೆಚ್ಚಾಗುವ ಸಾಧ್ಯತೆ ಇದೆ. ಈ ವಾರ ಸ್ಯಾಂಡಲ್ವುಡ್ನಲ್ಲಿ ನಿರೀಕ್ಷೆ ಮಾಡಬಹುದಾದ ಪೌಡರ್ ಸಿನಿಮಾ ಬಿಡುಗಡೆಯಾಗುವುದು ಬಿಟ್ಟರೆ ದೊಡ್ಡ ಸಿನಿಮಾ ಥಿಯೇಟರ್ಗೆ ಲಗ್ಗೆ ಇಡುತ್ತಿಲ್ಲ. ಹೀಗಾಗಿ ಕೃಷ್ಣ ಪ್ರಣಯ ಸಖಿಗೆ ಹೆಚ್ಚು ಲಾಭ ಆಗಬಹುದು ಎಂದು ನಿರೀಕ್ಷೆ ಮಾಡಲಾಗಿದೆ. ಕೃಷ್ಣಂ ಪ್ರಣಯ ಸಖಿ 7ನೇ ದಿನದ ಗಳಿಕೆ. golden star ganesh ನಟನೆಯ ಕೃಷ್ಣಂ ಪ್ರಣಯ ಸಖಿ 7ನೇ ದಿನದ ಕಲೆಕ್ಷನ್ ಮೇಲೆ ಎಲ್ಲರ ಕಣ್ಣು ಇತ್ತು. ವಾರ ಆರಂಭ ಆಗುವ ಮೊದಲು 3-4 ದಿನ ಕಲೆಕ್ಷನ್ ಡ್ರಾಪ್ ಆಗುತ್ತೆ. ಆ ವೇಳೆ golden star ganesh ಸಿನಿಮಾದ ಕಲೆಕ್ಷನ್ ಹೇಗಾಗುತ್ತೆ ಅನ್ನೋದನ್ನು ವಿತರಕರ ವಲಯ ಎದುರು ನೋಡುತ್ತಲೇ ಇತ್ತು. ಅದರಂತೆ ಲಕ್ಷಗಳಲ್ಲಿ ಕಲೆಕ್ಷನ್ ಆಗಿದ್ದರೂ ಉತ್ತಮ ಗಳಿಕೆ ಎನ್ನಲಾಗಿದೆ. ಅಂದಾಗೆ 7ನೇ ದಿನ 65 ಲಕ್ಷ ರೂಪಾಯಿಯಿಂದ 70 ಲಕ್ಷ ರೂಪಾಯಿ ಆಗಿರಬಹುದು ಎಂದು ವಿತರಕರ ವಲಯದಲ್ಲಿ ಚರ್ಚೆಯಾಗುತ್ತಿದೆ. ಕಲೆಕ್ಷನ್ 10 ಕೋಟಿ ರೂಪಾಯಿ ದಾಟಿದೆ. ಕೃಷ್ಣ ಪ್ರಣಯ ಸಖಿ ಸಿನಿಮಾದ ಕಲೆಕ್ಷನ್ ಒಂದು ವಾರದೊಳಗೆ 10 ಕೋಟಿ ರೂಪಾಯಿ ದಾಟಬಹುದಾ ಅಂತ ಕುತೂಹಲದಿಂದ ಟ್ರೇಡ್ ಎಕ್ಸ್ಪರ್ಟ್ಗಳು ನೋಡುತ್ತಲೇ ಇದ್ದರು. ಅದರಂತೆ ವರ್ಲ್ಡ್ ವೈಡ್ ಕಲೆಕ್ಷನ್ 10 ಕೋಟಿ ರೂಪಾಯಿ ದಾಟಿದೆ ಎಂದು ಟ್ರೇಡ್ ಎಕ್ಸ್ಪರ್ಟ್ ಹೇಳುತ್ತಿದ್ದಾರೆ. ಇನ್ನು ಸ್ಯಾನ್ಕ್ಲಿಕ್ ಪ್ರಕಾರ ಕೃಷ್ಣ ಪ್ರಣಯ ಸಖಿ ಕಲೆಕ್ಷನ್ ವಿಶ್ವದಾದ್ಯಂತ 9.47 ಕೋಟಿ ರು ಆಗಿದೆ ಎಂದು ವರದಿ ಮಾಡಲಾಗಿದೆ. ವೀಕೆಂಡ್ ಕಲೆಕ್ಷನ್ ಮೇಲೆ ಬಿತ್ತು ಕಣ್ಣು. golden star ganesh ಮತ್ತೆ ಕೃಷ್ಣ ಪ್ರಣಯ ಸಖಿ ಮೂಲಕ ಗೋಲ್ಡನ್ ಡೇಸ್ ಆರಂಭ ಆಗಿರುವುದಂತೂ ಸತ್ಯ. ಆದರೆ ಕಲೆಕ್ಷನ್ ಇಷ್ಟೇ ಸಾಕಾಗುವುದಿಲ್ಲ. ಕಮ್ಮಿ ಅಂದರೂ 25 ಕೋಟಿ ರೂಪಾಯಿಗೂ ಕಲೆಕ್ಷನ್ ಮಾಡಬೇಕು. ಸದ್ಯಕ್ಕೆ ರಜಾ ದಿನಗಳು ಕೂಡ ಇಲ್ಲ. ವೀಕೆಂಡ್ನಲ್ಲಿ ಸಿನಿಮಾ ಕಲೆಕ್ಷನ್ ಆಗಬೇಕಿದೆ. ಹೀಗಾಗಿ 25 ಕೋಟಿ ರೂಪಾಯಿ ಕ್ಲಬ್ ಸೇರುತ್ತಾ ಅನ್ನೋದು ಸದ್ಯಕ್ಕೆ ಯಕ್ಷ ಪ್ರಶ್ನೆಯಾಗಿದೆ. ಭೀಮಾ ಕಲೆಕ್ಷನ್ ಮೀರಿಸುತ್ತಾ? ದುನಿಯಾ ವಿಜಯ್ ನಟಿಸಿ ನಿರ್ದೇಶಿಸುತ್ತಿರುವ ಭೀಮಾ ಸಿನಿಮಾ ಕೂಡ ಬಾಕ್ಸ್ ಆಫೀಸ್ನಲ್ಲಿ ಭರ್ಜರಿ ಕಲೆಕ್ಷನ್ ಮಾಡಿದೆ. ಕೇವಲ 13 ದಿನಗಳಲ್ಲಿ 23.66 ಕೋಟಿ ರೂಪಾಯಿ ಕಲೆಕ್ಷನ್ ಮಾಡಿದೆ. ಇನ್ನು ಗಣೇಶ್ ಸಿನಿಮಾ ಕೃಷ್ಣ ಪ್ರಣಯ ಸಖಿ ಇನ್ನು 6 ದಿನಗಳಲ್ಲಿ 15 ಕೋಟಿ ರು ಕಲೆಕ್ಷನ್ ಮಾಡಿದರೆ 2024ರಲ್ಲಿ ಅಲ್ಲಿಯವರೆಗೂ ತೆರೆ ಕಂಡ ಸಿನಿಮಾಗಳ ಪೈಕಿ ಅತಿ ಹೆಚ್ಚು ಗಳಿಕೆ ಕಂಡ ಸಿನಿಮಾ ಆಗಬಹುದು. ಇವಿಷ್ಟು ಇವತ್ತಿನ ವಿಡಿಯೋ. ಈ ವಿಡಿಯೋ ನಿಮಗೆ ಇಷ್ಟ ಆದಲ್ಲಿ please like, share and subscribe ಮಾಡಿ. ನೀವಿನ್ನು ನಮ್ಮ ಯೂಟ್ಯೂಬ್ ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿಲ್ಲ ಅಂದರೆ ಬೇಗ ಸಬ್ಸ್ಕ್ರೈಬ್ ಮಾಡಿಕೊಳ್ಳಿ. ನಾವು ಹಾಕುವಂಥ ಎಲ್ಲ ವಿಡಿಯೋಗಳು ನಿಮಗೆ ನೋಟಿಫಿಕೇಶನ್ ಮುಖಾಂತರ ದೊರೆಯುತ್ತದೆ. Thanks for watching video. Please like, share and subscribe our channel for more videos.